Energy sports Bethamangala. ನಮ್ಮಲ್ಲಿ ವಿವಿಧ ಸ್ಪೋರ್ಟ್ಸ್ಗಳಿಗೆ ಬೇಕಾಗುವ ಕ್ರಿಕೆಟ್ ಬ್ಯಾಟ್ ಮತ್ತು ball, volleyball net, customise sports jersey, ಟ್ರೋಫಿಗಳು, medals, ನೆನಪಿನ ಕಾಣಿಕೆಗಳು, ಬ್ಯಾಡ್ಜಸ್ ಸೇರಿದಂತೆ ಎಲ್ಲಾ ರೀತಿಯ ಸಾಮಗ್ರಿಗಳು ದೊರೆಯುತ್ತದೆ. ಜೊತೆಗೆ ಸನ್ಮಾನ ಮಾಡಲು ಮೈಸೂರು ಪೇಟ ಹಾರ ಮತ್ತು ಎಲ್ಲಾ ರೀತಿಯ ಶಲ್ಯಗಳು ರಿಯಾಯಿತಿ ದರದಲ್ಲಿ ದೊರೆಯುತ್ತದೆ. ಮುಖ್ಯವಾಗಿ ಒಳ್ಳೆ ಗುಣಮಟ್ಟದಲ್ಲಿ. ಒಮ್ಮೆ ಭೇಟಿ ನೀಡಿ ಎನರ್ಜಿ ಸ್ಪೋರ್ಟ್ಸ್ bethamangala, Reddy complex, Ashwini Kalyana Mantapa ಪಕ್ಕ, ಬಸ್ ನಿಲ್ದಾಣ, bethamangala. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಮಾಲೀಕರು ಹರಿಚಿನ್ನು, ಮೊಬೈಲ್ ಸಂಖ್ಯೆ 7795806904.
ಶಾಸಕಿ ರೂಪಕಲಾ ನೇತೃತ್ವದಲ್ಲಿ ಕುಂದುಕೊರತೆಗಳ ಸಭೆ, 200ಕ್ಕೂ ಹೆಚ್ಚು ಮನೆ ಮಂಜೂರಾತಿ ಮತ್ತು ಕಾಮಗಾರಿ ಆದೇಶ ಪತ್ರಗಳ ವಿತರಣೆ. KGF ಕ್ಷೇತ್ರದ ಜನಪ್ರಿಯ ಶಾಸಕರು ಮತ್ತು ಕರ್ನಾಟಕ ರಾಜ್ಯ ಕರಕುಶಲ ಕೈಗಾರಿಕಾ ಅಭಿವೃದ್ಧಿ ನಿಗಮದ ಅಧ್ಯಕ್ಷರು ಆಗಿರುವ ಡಾಕ್ಟರ್ ರೂಪಕಲಾ ಎಂ ಶಶಿಧರ್ ಅವರ ಅಧ್ಯಕ್ಷತೆಯಲ್ಲಿ ಇಂದು ಮಾರಿಕುಪ್ಪಂ, ಘಟ್ಟಮಾದಮಂಗಲ ಮತ್ತು ಪಾರಂಡಹಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಸಾರ್ವಜನಿಕರ ಕುಂದುಕೊರತೆಗಳ ಸಭೆಯನ್ನ ಹಮ್ಮಿಕೊಳ್ಳಲಾಗಿತ್ತು. ತಾಲೂಕು ಮಟ್ಟದ ವಿವಿಧ ಇಲಾಖೆಗಳ ಸಹಭಾಗಿತ್ವದಲ್ಲಿ ಹಮ್ಮಿಕೊಂಡಿದ್ದ ಈ ಕಾರ್ಯಕ್ರಮದಲ್ಲಿ ಸಾರ್ವಜನಿಕರು ತಮ್ಮ ತಮ್ಮ ಸಮಸ್ಯೆಗಳ ಕುರಿತು ಅರ್ಜಿಗಳನ್ನು ಸಲ್ಲಿಸಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ಶಾಸಕರು, ತಾವು ಎರಡನೇ ಬಾರಿಗೆ ಶಾಸಕರಾಗಿ ಆಯ್ಕೆಯಾದ ನಂತರ ಮೊದಲ ವರ್ಷದಲ್ಲಿ KGF ಕ್ಷೇತ್ರಕ್ಕೆ ಸುಮಾರು 1200 ಮನೆಗಳನ್ನ ಮಂಜೂರಾತಿ ಮಾಡಿದ್ದು, ಅದರಂತೆ 3 ಪಂಚಾಯಿತಿಗಳ ವ್ಯಾಪ್ತಿಯ 200ಕ್ಕೂ ಹೆಚ್ಚು ಜನರಿಗೆ ಮನೆ ಮಂಜೂರಾತಿ ಮತ್ತು ಕಾಮಗಾರಿ ಆದೇಶ ಪತ್ರಗಳನ್ನು ವಿತರಿಸಿ ವಸತಿ ಸೌಲಭ್ಯ ಕಲ್ಪಿಸುವುದಾಗಿ ತಿಳಿಸಿದರು. ಈ ಸಂದರ್ಭದಲ್ಲಿ ಪಾರಂಡಹಳ್ಳಿ ಗ್ರಾಮ ಪಂಚಾಯಿತಿ ಪಿಡಿಒ ಎಜಾಜ್ ಪಾಷಾ, ಮಾರಿಕುಪ್ಪಂ ಗ್ರಾಮ ಪಂಚಾಯಿತಿ ಪಿಡಿಒ ಜಗದೀಶ್, ಘಟಮಾದಮಂಗಲ ಗ್ರಾಮ ಪಂಚಾಯಿತಿ ಪಿಡಿಒ ಚಂದ್ರಕಲಾ, 3 ಗ್ರಾಮ ಪಂಚಾಯಿತಿಗಳ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರು, ಸರ್ವ ಸದಸ್ಯರು, ವಿವಿಧ ಇಲಾಖೆಗಳ ಅಧಿಕಾರಿಗಳು ಸೇರಿದಂತೆ ಸ್ಥಳೀಯ ಮುಖಂಡರು, ಸಾರ್ವಜನಿಕರು ಹಾಜರಿದ್ದರು.
ಉಪಾಧ್ಯಕ್ಷರೇ, ಎಲ್ಲ ಗೌರವಾನ್ವಿತ ಸದಸ್ಯರೇ, ಈ ದಿನ ನಾವು ಘಟ್ಮಾದಮಂಗಲ ಪಂಚಾಯಿತಿಯಲ್ಲಿ ಕುಂದುಕೊರತೆಗಳ ಸಭೆಯನ್ನು ಆಯೋಜನೆ ಮಾಡಿದ್ದೀವಿ. ಸ್ಥಳೀಯವಾಗಿರುವಂಥ ಸಮಸ್ಯೆಗಳು, ರೆವೆನ್ಯೂ ಇಲಾಖೆ ಇರ್ಬೋದು, ಆಹಾರ ಇಲಾಖೆ ಇರ್ಬೋದು, ಕೃಷಿ ಇಲಾಖೆ ಇರ್ಬೋದು, ತೋಟಗಾರಿಕೆ ಇಲಾಖೆ ಇರ್ಬೋದು, ಅನಿಮಲ್ ಹಸ್ಬೆಂಡ್ರಿ ಇರ್ಬೋದು, ಯಾವುದೇ ಅಂಗನವಾಡಿ ಇರ್ಬೋದು, CDPO ಇರ್ಬೋದು, ಯಾವುದೇ ಇಲಾಖೆಗೆ ಸಂಬಂಧಪಟ್ಟಿರುವಂಥ ಸಮಸ್ಯೆಗಳು ಸ್ಥಳೀಯವಾಗಿ ಆ ಪಂಚಾಯಿತಿ ಹಂತದಲ್ಲಿ ಸಮಸ್ಯೆಗಳನ್ನು ಬಗೆಹರಿಸುವಂಥ ಒಂದು ನಿಟ್ಟಿನಲ್ಲಿ ತಾಲೂಕು ಮಟ್ಟದ ಎಲ್ಲ ಅಧಿಕಾರಿಗಳು, ತಹಸೀಲ್ದಾರ್ ಆದಿಯಾಗಿ ಎಲ್ಲ ಇಲಾಖಾವಾರು ಅಧಿಕಾರಿಗಳ ಜೊತೆಯಲ್ಲಿ ಇವತ್ತು ಕುಂದುಕೊರತೆಗಳ ಸಭೆಯನ್ನ ಮಾಡ್ತಾ ಇದ್ವಿ. ಹಿಂದೆ ಮುಖ್ಯಮಂತ್ರಿಗಳು ಕೂಡ ಕುಂದುಕೊರತೆಗಳ ಸಭೆಯನ್ನ ಮಾಡ್ತಾ ಇದ್ರು. ಕೆಲವೊಂದು ಜಾಗದಲ್ಲಿ ಅವ್ರು ಮಾಡ್ತಾ ಇದ್ರು, ಜಿಲ್ಲಾ ಹಂತದಲ್ಲಿ ಡಿಸ್ಟ್ರಿಕ್ಟ್ ಮಿನಿಸ್ಟರ್ ಹಂತದಲ್ಲಿ ಮಾಡ್ತಾ ಇದ್ರು, ತಾಲೂಕು ಹಂತದಲ್ಲಿ ನಮ್ಮ ಅಧ್ಯಕ್ಷತೆಯಲ್ಲಿ ಮಾಡ್ತಾ ಇದ್ರು, ಗ್ರಾಮ ಪಂಚಾಯತಿ ಅಧ್ಯಕ್ಷರ ಅಧ್ಯಕ್ಷತೆಯಲ್ಲಿ ನಾವು ಆ ಗ್ರಾಮ ಪಂಚಾಯತಿಯಲ್ಲಿ ಇರುವ ಕುಂದುಕೊರತೆಗಳ ಸಮಸ್ಯೆಗಳು, ಸ್ಥಳೀಯವಾಗಿರುವಂಥ ಸಮಸ್ಯೆಗಳ ಬಗ್ಗೆ ಚರ್ಚೆ ಮತ್ತೆ ಪರಿಹಾರ ಇವೆರಡೂ ಕೂಡ ಮಾಡುವಂತ ಒಂದು ನಿಟ್ಟಿನಲ್ಲಿ ಇದು ಕುಂದುಕೊರತೆಗಳ ಸಭೆ ಆಗಿದೆ. ಈ ಸಭೆಗೆ ಬಂದಿರುವಂತಹ ತಾಲೂಕು ಮಟ್ಟದ ಎಲ್ಲ ಅಧಿಕಾರಿಗಳು ಮತ್ತೆ ಸಮಸ್ಯೆಗಳ ಬಗ್ಗೆ ವಿಚಾರ, ಸಮಸ್ಯೆಗಳ ವಿಚಾರವನ್ನ ತಗೊಂಡು ನೀವು ಕೂಡ ಇವತ್ತು ಸಭೆಗೆ ಬಂದಿದ್ದೀರಾ. ಅದೇ ಅಲ್ಲದೆ ಬರೀ ಸಮಸ್ಯೆಗಳೇ ಚರ್ಚೆ ಅಲ್ಲದೆ ಬೇರೆ ಏನು ಈ ಗ್ರಾಮ ಪಂಚಾಯತಿಗೆ, bethamangala ಗ್ರಾಮ ಪಂಚಾಯತಿಗೆ ಏನೇನ್ ವಿಚಾರದಲ್ಲಿ ಒಳ್ಳೇದಾಗಿದೆ, ಎಷ್ಟು ಕುಡಿಯೋ ನೀರಿನ ಘಟಕಗಳಾಗಿದ್ದಾವೆ, ಎಷ್ಟು ಕುಟುಂಬಗಳಿಗೆ, ಎಷ್ಟು ಫಲಾನುಭವಿಗಳಿಗೆ ಮನೆ ಕಟ್ಕೊಳ್ಳುವಂತ ಭಾಗ್ಯ ಸಿಕ್ಕಿದೆ. ಪ್ರತಿ ಪಂಚಾಯತಿಯ ಒಬ್ಬ ಸದಸ್ಯರಿಗೆ ಪ್ರತಿ ವರ್ಷ 2 ಮನೆ, ಜಾಸ್ತಿ ಅಂದ್ರೆ 3 ಮನೆ ಬರುತ್ತೆ, ಎಲ್ಲ 4 ಮನೆ ಮೇಲೆ ಬಂದಿಲ್ಲ. ಎಷ್ಟೋ ಜನಕ್ಕೆ ಗಾಳಿಗೆ ಮಳೆಗೆ ಏನೋ ಹೆಚ್ಚು ಕಡಿಮೆಗೆ ಮನೆಗಳು ಕಟ್ಕೊಳ್ಳೋಕ್ಕಾಗದೆ ಒದ್ದಾಡ್ತಾ ಇದ್ದಂಥವ್ರಿಗೆ ನಾವು ವಿಶೇಷವಾಗಿರುವಂಥ ಯೋಜನೆಯಲ್ಲಿ ಮನೆ ಮಿನಿಸ್ಟರ್ ಹತ್ರ ನಾವು ವಿಶೇಷವಾಗಿ 1200 ಮನೆಗಳಂತಂದಾಗ ಈ ಪಂಚಾಯತಿಗೆ 71 ಮನೆ ಸ್ಯಾಂಕ್ಷನ್ ಆಗಿದೆ. ಸೊ ಆ ಫಲಾನುಭವಿಗಳು ಕೂಡ ನೀವು ಇವತ್ತು ಬಂದಿದ್ದೀರಾ. ಏನೆಲ್ಲ ಒಳ್ಳೆ ಕೆಲಸ ಸರ್ಕಾರ ಬಂದಾದ್ಮೇಲೆ ಈ ಕಳೆದ 6 ತಿಂಗಳಲ್ಲಿ ಪ್ರತಿ ಕುಟುಂಬನ ಪೋಷಣೆ ಮಾಡೋದಕ್ಕೋಸ್ಕರ ನಿಮ್ಗೆ ಆಶ್ರಯ ಮಾಡಿ, ಅಂದ್ರೆ ಸಹಾಯ ಮಾಡಬೇಕು ಅನ್ನುವಂಥ ದೂರದೃಷ್ಟಿಯಿಂದ ನಿಮ್ ಕುಟುಂಬನ ಆರ್ಥಿಕವಾಗಿ ಸದೃಢ ಮಾಡ್ಲಿಕ್ಕೆ ಪ್ರತಿ ಕುಟುಂಬನ ಸರ್ಕಾರ ಯಾವ ರೀತಿ ಪೋಷಣೆ ಮಾಡ್ಕೊಂಡು ಬರ್ತಾ ಇದೆ ಅಂದ್ರೆ ಕೆಲವೊಂದು ಯೋಜನೆಗಳನ್ನ ತಗೊಂಡ್ಬಂದಿದೆ. ಆ ಯೋಜನೆಗಳು ಗ್ಯಾರಂಟಿ ಯೋಜನೆಗಳು ಪ್ರತಿ ಕುಟುಂಬನ ಒಂದಲ್ಲ ಒಂದ್ ರೀತಿ ಸಹಾಯ ಮಾಡ್ತಾ ಇದೆ. ಗೃಹಲಕ್ಷ್ಮಿ ಇರ್ಬೋದು, ಗೃಹ ಜ್ಯೋತಿ ಇರ್ಬೋದು, ಅನ್ನಭಾಗ್ಯ ಇರ್ಬೋದು, ನಿಜನಾ ಇಲ್ವಾ? ಶಕ್ತಿ ಇರ್ಬೋದು. ಶಕ್ತಿ ಯೋಜನೆ ಎಷ್ಟು ಜನಕ್ಕೆ ಗೊತ್ತಿದೆ? ಏನದು ಶಕ್ತಿ ಯೋಜನೆ? ಏನು ಏನ್ ಶಕ್ತಿ ಯೋಜನೆ ಏನು? ಮೊದಲನೇ ಯೋಜನೆ ಇಡೀ ಭಾರತ ದೇಶದಲ್ಲಿ ಎಲ್ಲಾದ್ರೂ ಕೂಡ ಹೆಣ್ಮಕ್ಳು ಎಲ್ಲೇ ಬಸ್ ಪ್ರಯಾಣ ಮಾಡಿದ್ರು ಇಡೀ ಕರ್ನಾಟಕ ರಾಜ್ಯದಲ್ಲಿ ತೀರ್ಥ ಸ್ಥಳಗಳಿರ್ಬೋದು, ತಂದೆ ತಾಯಿನ ನೋಡೋದಿರ್ಬೋದು, ಮಕ್ಕಳನ್ನ ನೋಡೋಕಿರ್ಬೋದು, ಹೆಣ್ಮಕ್ಳಿಗೆ ವಿಶೇಷವಾಗಿ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ನಮ್ಮ ಸರ್ಕಾರ ಶಕ್ತಿ ಯೋಜನೆ ಮಾಡಿ ಸರ್ಕಾರಿ ಬಸ್ಸುಗಳಲ್ಲಿ ಇಡೀ ರಾಜ್ಯದಲ್ಲಿ ಈ ಊರಿಂದ ಹಿಡಿದು ಇಡೀ ರಾಜ್ಯ ಗಡಿ ಭಾಗ ಎಲ್ಲಿ ಓಡಾಡಿದ್ರು ಕೂಡ ಬಸ್ನ ಫ್ರೀಯಾಗಿ ಮಾಡಿರುವಂತ ಮೊದಲನೇ ಯೋಜನೆ. ಮತ್ತೆ ಹೆಣ್ಮಕ್ಳಿಗೆ ವಿಶೇಷವಾಗಿ ಮತ್ತೆ ತೀರಾ ಕಡು ಬಡ ಕುಟುಂಬದಲ್ಲಿರುವಂತವ್ರಿಗೆ ಪ್ರತಿ ತಿಂಗಳು ಕರೆಂಟ್ ಬಿಲ್ ಕಟ್ಟಬಾರ್ದು ಅಂತ ಒಂದು ದೂರದೃಷ್ಟಿ ಇಟ್ಟುಕೊಂಡು ನೀವು ಪ್ರತಿ ತಿಂಗಳು 50 ಯೂನಿಟ್, 60 ಯೂನಿಟ್, 100 ಯೂನಿಟ್ ಕರೆಂಟ್ ಬಳಸ್ತಾ ಇರ್ತೀರ. 200 ಯೂನಿಟ್ ವರೆಗೂ ಬಳಸಿರುವಂತವ್ರು. ಬಟ್ ನೀವು ಒಂದು ವರ್ಷದಲ್ಲಿ ಒಂದೊಂದು ತಿಂಗಳು 100 ಯೂನಿಟ್ ಬಳಸಿರೋರು ಇವತ್ತು 200 ಯೂನಿಟ್ ಬಳಸಿದ್ರೆ ಕರೆಂಟ್ ಬಿಲ್ ಬರುತ್ತೆ. 100 ಯೂನಿಟ್ ಬಳಸಿದವ್ರು 110 ಯೂನಿಟ್ ಬಳಸಿದ್ರೆ ಕರೆಂಟ್ ಬಿಲ್ ಬರಲ್ಲ. 50 ಯೂನಿಟ್ ಬಳಸೋರು 60 ಯೂನಿಟ್ ಬಳಸಿದ್ರು ಕರೆಂಟ್ ಬಿಲ್ ಬರಲ್ಲ. ಆ ತರ ಒಂದು ಪ್ರತಿಯೊಬ್ಬರಿಗೂ ಇವಾಗ ಈಗ ನೀವು ಯೋಚನೆ ಮಾಡಿ, 1 ಕೋಟಿ ಜನಸಂಖ್ಯೆ ಕರೆಂಟ್ ಬಿಲ್ ಕಟ್ತಾ ಇಲ್ಲ ಅಂತಂದ್ರೆ 5 ಲಕ್ಷ ಜನಕ್ಕೆ ಬಿಟ್ಟು ಅಥವಾ ಒಂದು 25 ಲಕ್ಷ ಜನಕ್ಕೆ ಬಿಟ್ಟು ಮಿಕ್ಕಿದ ಇಡೀ ರಾಜ್ಯದಲ್ಲಿ ಎಷ್ಟು ಜನ ಇದ್ದಾರೆ ಅಷ್ಟು ಜನಕ್ಕೂ ಕರೆಂಟ್ ಬಿಲ್ ಫ್ರೀ ಆಗಿದೆ. BPL card ಒಳಗಡೆ ಬರುವಂತವ್ರು ಮತ್ತೆ 200 ಯೂನಿಟ್ ಒಳಗಡೆ ಬಳಸ್ತಾ ಇರುವಂತವ್ರು ಎಲ್ಲೋ 2ರಿಂದ 3%, 5% ಬಿಟ್ಟು ಮಿಕ್ಕಿದ ಎಲ್ಲಾ ಕುಟುಂಬಗಳಿಗೂ ಕರೆಂಟ್ ಫ್ರೀ ಆಗಿದೆ. ಆ ಫ್ರೀ ಆಗಿರುವಂತ ಯೋಜನೆ ನಿಮಗೆ ಫಲಿಸಿದ್ಯಾ ಅಂದ್ರೆ ನಿಮಗೆ ಅದು ಸಿಕ್ಕುವಂತ ಪ್ರಯತ್ನ ಇದೆ. ಇನ್ನ ಏನಾದ್ರೂ ಸಮಸ್ಯೆ ಇದೆ ಅಂದ್ರೆ ಆ ಇಲಾಖೆಯವರು ಕೂಡ ಬಂದಿದ್ದಾರೆ. ಗೃಹ ಜ್ಯೋತಿ ಇರ್ಬೋದು, ಅನ್ನ ಭಾಗ್ಯ ಇರ್ಬೋದು. ಇಷ್ಟ ದಿನ ಅಕ್ಕಿ ಕೊಟ್ರೆ ಅಕ್ಕಿ ಮಾರ್ಕೊಂತ ಇದ್ರು ಅಂತ ಇದ್ರು, ಇವಾಗ ರೇಷನ್ ತಗೊಳ್ಳೋದಕ್ಕೆ ದುಡ್ಡೇ ಅಕೌಂಟ್ಗೆ ಆಗ್ತಾ ಇದೆ. ಅದು ಒಂದ್ ರೀತಿ ಒಳ್ಳೇದೇ ಇದೆ ನಿಮ್ಗೆ. ಅಕ್ಕಿ ಕೊಟ್ಟಿದ್ರೆ ಯಾರಪ್ಪ ಈ ರೇಷನ್ ಅಕ್ಕಿ ತಿನ್ನೋದು, ಸೋನು ಮೊಸರಿ ತಿನ್ನೋರು ನಾವು ಅಂತ ಅದನ್ನ ಅಲ್ಲೇ ಮಾರ್ಬಿಡ್ತಾ ಇದ್ರು. ಏನ್ ಮಾಡ್ತಾ ಇದ್ರಿ? 10 ಕೆಜಿ ಒಂದ್ ಮನೆಗೆ 5 ಜನ ಇದ್ರೆ 50 ಕೆಜಿ, 10 ಜನ ಇದ್ರೆ 100 ಕೆಜಿ, 1 ಕ್ವಿಂಟಲ್ ಏನಕ್ಕೆ ತಗೊಂಡು ಹೋಗ್ತೀರಾ? ಅಲ್ಲೇ ಅವ್ರಿಗೂ ಕೊಟ್ಬಿಟ್ಟು ದುಡ್ಡು ಇಸ್ಕೊಂತ ಇದ್ರೆ ಅದ್ರ ಬದಲು ಇವಾಗ ದುಡ್ಡೇ ನಿಮ್ಮ ಅಕೌಂಟ್ಗೆ ಹಾಕ್ತಾ ಇದ್ದಾರೆ. ಒಳ್ಳೇದೋ ಕೆಟ್ಟದ್ದೋ ನಂಗೆ ಗೊತ್ತಿಲ್ಲ, ಆದ್ರೆ ಕಳೆದ 5-6 ತಿಂಗಳಿಂದ ನಿಮ್ಮ ಅಕೌಂಟ್ ದುಡ್ಡೇ ಬರ್ತಾ ಇರೋದು. ಜಾಸ್ತಿ ಪ್ರಾಫಿಟ್ ಮಾಡ್ತಾ ಇದ್ರು ಸೊಸೈಟಿ ಅವ್ರಿಗೆ. ಸೊಸೈಟಿ ಅವರು ಅಕ್ಕಿ ಮಾರ್ಕೊಳ್ಳೋಂಗಿಲ್ಲ, ಏನ್ ಕಮಿಷನ್ ಬರುತ್ತೋ ಅದ್ರಲ್ಲೇ ಇರ್ಬೇಕು, ಅವ್ರಿಗೇನ್ ಲಾಭ ಇಲ್ಲ. ಬಟ್ ನಿಮಗ್ ಲಾಭ ಇದೆ, ನಿಮ್ಮ ಅಕೌಂಟ್ ದುಡ್ಡು ಬರುತ್ತೆ, ನೀವು ರೇಷನ್ ಆದ್ರೂ ತಗೊಳ್ಳಿ, ಅಕ್ಕಿ ಆದ್ರೂ ತಗೊಳ್ಳಿ, ಆ ದುಡ್ಡು ಏನಿದೆ ನಿಮ್ಮ ಅಕೌಂಟಿಗೆ ಬರೋಂಗ್ ಮಾಡಿ. ಎಷ್ಟು ಪಾರದರ್ಶಕವಾಗಿ ಮಾಡಿದ್ದಾರೆ ಅನ್ನುವಂಥದ್ದನ್ನ ತಿಳ್ಕೊಬೇಕು.
ಬಡವರಿಗೆ, ಕಷ್ಟದಲ್ಲಿರೋರ್ಗೆ ಆ ಪಕ್ಷ ಈ ಪಕ್ಷ ಏನಿಲ್ಲ, ಯಾರಿಗ್ ಕಷ್ಟ ಇದೆ ಎಲ್ಲರಿಗೂ ಹಂಚಿಕೆ ಮಾಡಿ ಅಂತ ತಂದಿದ್ದೀನಿ. ಅದೆಲ್ಲ ನಿಮ್ ಪ್ರೀತಿ ವಿಶ್ವಾಸ. ನಾನು ಹೆಂಗೋ ಅಯ್ಯೋ ಅಂದಿದ್ದೀರಾ, ನಾನು ಆಚೆ ಬಂದ್ಬಿಟ್ಟಿದ್ದೀನಿ. ಒಳ್ಳೇದಾಗ್ಲಿ, ಎಲ್ಲರಿಗೂ ಒಳ್ಳೇದಾಗ್ಲಿ ಅಂತ ಮಾಡ್ತಾ ಇದ್ದೀನಿ ಅಂತ ಖುಷಿ ಖುಷಿಯಾಗಿ ಹೇಳ್ತಾ, ಯಾರ್ಯಾರು ಫಲಾನುಭವಿಗಳು ಬಂದಿದ್ದಾರೆ ಅದ್ರಲ್ಲೇ ಪ್ರೊಸೀಜರ್ಸ್ ಇದೆ. ಮನೆ ಕಟ್ಕೊಳ್ಳಿ, 5 ತಿಂಗಳೊಳಗಡೆ ಮನೆ ಕಟ್ಕೊಳ್ಳಿ, ಭಯ ಬೇಡ, ಆತಂಕ ಬೇಡ ಅನ್ನುವಂತ ಒಂದೇ ಕಾರಣಕ್ಕೆ ಎಲ್ಲ ಜಾಗದಲ್ಲಿ ಸಭೆ ಮಾಡಿ ನಾವೇ ಅದನ್ನ ಕೊಡುವಂತದ್ ಮಾಡ್ತಾ ಇದೀವಿ. ಇದೊಂದು ಯಶಸ್ವಿ ಕಾರ್ಯಕ್ರಮ, ಸರ್ಕಾರದಲ್ಲಿರುವಂತ ಒಂದು ಯಶಸ್ವಿ ಕಾರ್ಯಕ್ರಮ. ಮೆಂಬರು 5 ವರ್ಷ ಮೆಂಬರ್ ಆದ್ರೂ 10 ಮನೆ ಕೊಡಕ್ಕಾಗಲ್ಲ, 5 ವರ್ಷದಲ್ಲಿ 10 ಮನೆ ಕೊಡಕ್ಕಾಗಲ್ಲ. ಆದ್ರೆ ನಿಮ್ಗೆ ಒಂದೇ ವರ್ಷದಲ್ಲಿ 70 ಮನೆ ಬಂದಿದೆ, 5 ವರ್ಷದಲ್ಲಿ ಇನ್ ಎಷ್ಟು ಬರ್ಬೋದು ಯೋಚನೆ ಮಾಡಿ. ಇದು ವಿಶೇಷವಾದ ಯೋಜನೆ ಅಡಿಯಲ್ಲಿ ತಂದಿರುವಂತ ಮನೆಗಳು. ಏನೇ ಸಮಸ್ಯೆ ಇದ್ರು ಒಳ್ಳೆ ಆಫೀಸರ್ಸ್ ಇದ್ದಾರೆ, ಅವ್ರನ್ನ ಮುಕ್ತವಾಗಿ ಬಂದು ಭೇಟಿಯಾಗಿ, ಎಲ್ಲಾನು ದುಡ್ಡಲ್ಲೇ ವ್ಯಾಪಾರ ಏನೂ ಇಲ್ಲ, ಅದಕ್ಕೆ ಮುಕ್ತವಾಗಿ ಸಭೆ ಮಾಡಿ ಕರೆದು ನಿಮ್ಮನ್ನೆಲ್ಲರ ಮುಂದೆ ಧೈರ್ಯವಾಗಿ ಹೇಳ್ತಾ ಇದ್ದೀನಿ. ತುಂಬಾ ಓಡಾಡಿದ್ದೀನಿ, ವಿಧಾನಸೌಧ ಒಂದ್ 3 ಸತಿ ಮೆಟ್ಲು ಹತ್ತು ಇಳಿದಿದ್ದೀನಿ. 1200 ಜನ ಹೆಣ್ಮಕ್ಳಿಗೆ ನಾನು ಮನೆ ತರ್ಬೇಕು ಅಂತಂದ್ರೆ ಯೋಚನೆ ಮಾಡಿ, ಒಂದ್ ಮನೆಗೆ 2 ಲಕ್ಷ ಬಂದ್ರೆ 1200 ಮನೆಗೆ ಸರ್ಕಾರದಿಂದ ಎಷ್ಟು ಅನುದಾನ ಬರುತ್ತೆ ಯೋಚನೆ ಮಾಡಿ, ಯೋಚನೆ ಮಾಡಿ. ಇಂಥ ಒಂದೊಂದು ಹೆಜ್ಜೆಯಲ್ಲೂ ನಾವು ಕೆಲಸ ತರ್ಬೇಕಂದ್ರೆ ಅಷ್ಟು ಪರಿಶ್ರಮ ಅದ್ರ ಹಿಂದೆ ಇರುತ್ತೆ. ಅದಕ್ಕೆ ನಿಮ್ ಕಷ್ಟ ಅರ್ಥ ಆಗ್ಲಿ, ತಿಳಿಸ್ಬೇಕು ಅಂತಾನೆ ನಾವು ಬಂದಿದೀವಿ. ಎಲ್ಲಾ ಇಲಾಖೆಯ ಅಧಿಕಾರಿಗಳನ್ನ ಪರಿಚಯ ಮಾಡ್ಕೊಳ್ಳಿ, ಏನಾದ್ರೂ ಕಷ್ಟಕ್ಕೆ ಸ್ಪಂದಿಸ್ತಾರೆ, ಎಲ್ಲ ಒಳ್ಳೆಯವರಿದ್ದಾರೆ, ಅನುಭವ ಇದೆ ಅಂತ ಹೇಳ್ತಾ ಇಷ್ಟು.
ಆ ಒಂದು ಮನೆಗಳು ಪ್ರತಿ ಕಡ ಬಡವನಿಗೆ ಸಿಗ್ಬೇಕು ಅನ್ನೋ ಒಂದು ಆಸೆಯಿಂದ ಅವರು ಈ ಒಂದು 1200 ಮನೆಗಳನ್ನ ತಗೊಂಬಂದು ಎಲ್ರಿಗೂ ಹಂಚಿದ್ರು. ನಮ್ಮ ಪಾರಂಡಹಳ್ಳಿ ಗ್ರಾಮ ಪಂಚಾಯಿತಿಯಲ್ಲಿ ಬಸವ ವಸತಿ ಯೋಜನೆ ಅಡಿ 53 ಮನೆಗಳು ಹಾಗೂ ಅಂಬೇಡ್ಕರ್ ಯೋಜನೆ ಅಡಿ 17 ಮನೆಗಳನ್ನ ತಂದು ನಮ್ಗೆಲ್ಲ ಆಲ್ರೆಡಿ ಪಟ್ಟಿಯಾಗಿ ಎಲ್ಲ ಫಲಾನುಭವಿಗಳ ಆಯ್ಕೆನೂ ಆಗಿದೆ. ಈ ಒಂದು ಬಸವ ವಸತಿ ಯೋಜನೆ ಅಡಿ ಪ್ರತಿ ಮನೆಗೆ 1,20,000 ಹಾಗೂ ನರೇಗಾನಲ್ಲಿ 90 ಮಾನವ ದಿನಗಳು ಸೇರಿ 26,000. ಅದೇ ರೀತಿ ಅಂಬೇಡ್ಕರ್ ಯೋಜನೆಯಲ್ಲಿ 2 ಲಕ್ಷ ವಸತಿ ಯೋಜನೆಯ ಸಹಾಯಧನ ಹಾಗೂ 90 ಮಾನವ ದಿನಗಳ 26,000 ರೂಗಳು ಅಷ್ಟು ಅನುದಾನವನ್ನ ನಮ್ಮ ಫಲಾನುಭವಿಗಳಿಗೆ ಸಿಗುತ್ತೆ ಅನ್ನೋ ಒಂದು ಮಾತನ್ನ ಈ ಒಂದು ಇದರಲ್ಲಿ ಹೇಳ್ತಾ ಇದ್ದೀನಿ. ಈ ಒಂದು ಏನು ಸುಸಂದರ್ಭದಲ್ಲಿ ಇವತ್ತಿನ ದಿವಸ ಹಲವಾರು ಫಲಾನುಭವಿಗಳು ಇಂದ್ರಮ್ಮ ವೆಂಕಟರೆಡ್ಡಿ ಆಯ್ತು. ದಿಗುರಾಗನಹಳ್ಳಿ ಉಮಾ ಸಿ ವೈಫ್ ಆಫ್ ವೆಂಕಟೇಶ್, Garudadrahalli Aishwarya wife of Sandeep Reddy, Praveena M Lata wife of Vasanth Kumar, Allikunta Kadrenahalli Chandrakala doctor Muddegowdanahalli Chandra
ನೀವು ಕೆಲ್ಸಕ್ಕೆ ಹೋಗೋದು, ಅವರೆಲ್ಲ ಹೋಗಿರ್ತಾರೆ, ತಗೊಳ್ಳಿ ಆಯ್ತು.
Muddegowdanahalli Arathi wife of
ಮುಂಜೂರು ಮಾಡಿರೋದು ನೋಡಿ ಫಸ್ಟ್, ಹಾಗಾದ್ರೆ ಹೆಸರಲ್ಲಿ ಮಾಡಿರ್ತೀವಿ, ಕರ್ಕೊಂಡ್ ಬರ್ಬೇಕು.
Jyothi wife of Mune.
ಒಂದ್ ನಿಮಿಷ ಒಬ್ಬೊಬ್ಬರನ್ನೇ ಕರಿಯಮ್ಮ.
ಮಾಡಿ.
ಫೋಟೋ
ఫోటో ఒకటి తీసుకోపా.